ತುಂಬ ದಿನ ಆದಮೇಲೆ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ 2 ಡೇಸ್ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋ ಖುಷಿಯಲ್ಲಿ ನಾನು ಬರಬೇಕಾದ್ರೆ ಆಧಾರ್ ಕಾರ್ಡ್ ತೊಗೊಬರೋದೇ ಮರ್ತ್ಬಿಟ್ಟಿದ್ದೆ. ಬಸ್ ಸ್ಟಾಪಿಗೆ ಬಂದಮೇಲೆ ಕಿರು ನೆನಪು ಮಾಡಿದ್ರು. ನನಗೆ ಎಷ್ಟೋ ಸಲ ಹೀಗೆ ಆಗಿದೆ. ನಾನು ಫ್ರೀ ಟಿಕೆಟ್ ತೊಗೊಳೋದಕ್ಕಿಂತ ಹೆಚ್ಚಾಗಿ ಕಾಸು ಕೊಟ್ಟು ಟಿಕೆಟ್ ತೊಗೊಂಡಿರೋದೇ ಹೆಚ್ಚು. ಈ ಸಲನೂ ಅದೇ ಆಯಿತು. ನಾನು ಬರೋ ಅಷ್ಟರಲ್ಲಿ ನನ್ನ ತಂಗಿ ಮತ್ತು ಯಕ್ಷು ಇಬ್ಬರು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಈ ಅಣ್ಣ ತಂಗಿ ಖುಷಿ ಮತ್ತು ಬಾಂಧವ್ಯನ ನೋಡಿ ನನಗನ್ನಿಸ್ತು, ಕೆಲವರು ಈಗೆಲ್ಲ ಒಂದೇ ಮಗು ಸಾಕು ಅಂತಾರಲ್ಲ, ನಮ್ಮಮ್ಮಗೆ ತಮ್ಮ ತಂಗಿ ಇರೋದಕ್ಕೆ ನಾವಿವತ್ತು ಆಂಟಿ ಮಾಮ ಅಂತ ಅವ್ರ ಮನೆಗೆ ಹೋಗ್ತೀವಿ. ನನಗೆ ನನ್ನ ತಂಗಿ ಇರೋದ್ರಿಂದ ನಾಳೆ ನನ್ನ ಮಗಳು ನಮ್ಮ ಚಿಕ್ಕಮ್ಮ ಅಂತ ಅವ್ರ ಮನೆಗೆ ಹೋಗ್ತಾಳೆ. ನಾನು ನನ್ನ ಎಷ್ಟೊಂದು ವಿಷಯಗಳನ್ನ ನನ್ನ ತಂಗಿ ತಮ್ಮ ಅಂತ ಹೇಳಿ ಅವ್ರ ಹತ್ರ ಕಷ್ಟ ಸುಖ ಹೇಳ್ಕೊತೀವಿ. ಅವರು ಅಷ್ಟೇ ನಮ್ಮ ಅಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಎಷ್ಟೋ ಕಷ್ಟ ಸುಖಗಳನ್ನ ಹೇಳ್ಕೊಂಡಿದ್ದಾರೆ. ಅಪ್ಪ ಅಮ್ಮನ ಹತ್ರ ಶೇರ್ ಮಾಡೋಕ್ಕಾಗದೇ ಇರೋಂಥ ಎಷ್ಟೋ ವಿಷಯಗಳು ಅಕ್ಕ ತಂಗಿ ಮಧ್ಯದಲ್ಲೇ ಉಳಿದೋಗಿದೆ. ಹಾಗೆಯೇ ನಮ್ಮ ಆಂಟಿ ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ವಿಷಯಗಳನ್ನ ನಮ್ಮ ಆಂಟಿ ಹತ್ರ ಹೇಳ್ಕೊಂಡು ಸೊಲ್ಯೂಷನ್ ತೊಗೊಂಡಿದ್ದೀವಿ. ಅವ್ರ ಮಕ್ಕಳು ಕೂಡ ನಮ್ಮ ದೊಡ್ಡಮ್ಮ ಅಂತ ಹೇಳಿ ಅವ್ರ ಹತ್ರ ಹೇಳ್ದೇ ಎಷ್ಟೋ ವಿಷಯಗಳನ್ನ ನಮ್ಮಮ್ಮನ ಹತ್ರ ಹೇಳಿ ಸೊಲ್ಯೂಷನ್ ತೊಗೊಂಡಿದ್ದಾರೆ. ಈ ಥರದ್ದೆಲ್ಲ ಬಾಂಧವ್ಯಗಳು ಬೆಳೆದಿರೋದೇ ರಕ್ತ ಸಂಬಂಧದಿಂದ ಅಲ್ವಾ? ನಮ್ಮ ಆಂಟಿ, ನಮ್ಮ ಮಾಮ, ನನ್ನ ತಂಗಿ, ನನ್ನ ತಮ್ಮ ಅನ್ನೋ ರೀತಿ. ಹಾಗೆ ಅವ್ರಿಗೂ ಕೂಡ ಆಂಟಿ, ಅತ್ತೆ, ಮಾವ, ತಮ್ಮ, ತಂಗಿ ಅನ್ನೋ ರಕ್ತ ಸಂಬಂಧ ಬೇಕು. ಈಗೆಲ್ಲ ಒಂದೇ ಮಗು ಸಾಕು ಅಂತ ಕೆಲವರು ಯೋಚನೆ ಮಾಡ್ತಾರೆ. ಈ ಯೋಚನೆ ನೋಡ್ತಾ ಇದ್ದರೆ ಮುಂದೆ ನಮ್ಮ ಮಕ್ಕಳು ಯಾರ ಮನೆಗೆ ಹೋಗ್ತಾರೆ, ಯಾರನ್ನ ಅಣ್ಣ, ತಮ್ಮ, ತಂಗಿ, ದೊಡ್ಡಪ್ಪ, ಚಿಕ್ಕಪ್ಪ ಅಂತ ಕರೀತಾರೆ? ಸೋದರತ್ತೆ, ಸೋದರ ಮಾವ ಅನ್ನೋ ಸಂಬಂಧ ಎಲ್ಲಿರುತ್ತೆ? ಎಲ್ಲರೂ ಒಬ್ಬೊಬ್ಬರಾಗೆ ಉಳ್ಕೊಂಬಿಟ್ರೆ ಅವ್ರ ನೋವು ನಲಿವಿಗೆ ಕಣ್ಣೀರು ಒರ್ಸೋಕ್ಕಾದ್ರೂ ಯಾರಿರ್ತಾರೆ? ಮುಂದಿನ ಪೀಳಿಗೆ ಬೆಳೆಯೋದಾದರೂ ಹೇಗೆ ಅಂತ ಯೋಚನೆ ಬರುತ್ತೆ. ಅವ್ರ ಕಷ್ಟದಲ್ಲಿ ಅವ್ರ ಜೊತೆ ನಿಲ್ಲೋದಾದರೂ ಯಾರು ಅಂತ ಅನಿಸುತ್ತೆ. ಈ ಬ್ಯುಸಿ ಶೆಡ್ಯೂಲಲ್ಲಿ ಎಲ್ಲರಿಗೂ ಅವ್ರವ್ರ ಲೈಫ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ ಅಂತ ಕೆಲವ್ರು ಹೇಳ್ಬೋದು, ನಿಜ. ಆದರೆ ನಾವು ಸತ್ತಾಗ ಯಾರು ಅವರ ಅಣ್ಣ, ತಮ್ಮ, ತಂಗಿ ಮುಂದೆ ಬನ್ನಿ ಅಂದಾಗ ನಾನು ಅವರ ಅಣ್ಣ, ತಂಗಿ, ತಮ್ಮ ಅಂತ ಹೇಳಿ ಮುಂದೆ ಬಂದರೆ ಆ ಬಾಂಧವ್ಯಕ್ಕೆ ಸಾಕಲ್ವಾ ಬೆಲೆ? ಅಣ್ಣ ತಂಗಿ ಅನ್ನೋ ಸಂಬಂಧ ಬೇಕು. ನಾವು ಸತ್ತಾಗ ನಮ್ಮವರು ಅಂತ ಹೇಳಿ ಅಳೋದಕ್ಕಾದರೂ ಆ ಸಂಬಂಧ ಬೇಕು. ಒಂದೇ ಮಗು ಸಾಕು ಅನ್ನೋರು ಒಂದು ಸಲ ಕುತ್ಕೊಂಡಿದ್ನೆಲ್ಲ ಯೋಚನೆ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬೇಡಿ. Thank you so much.